ಕೂತ್ಕೊಂಡು ವೇದಿಕೆ ಮುಂದೆ ಕಾಯ್ತಾ ಇರುವಂತ ಖ್ಯಾತ ನಿರೂಪಕಿ, ಕಿರುತೆರೆ ನಟಿ ಜಾಹ್ನವಿ ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ನಮ್ಮ ನಿರೂಪಕಿ ಜಾಹ್ನವಿ ಮೇಡಮ್ ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಹೋಗೋಣ. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಮೇಡಮ್ ಅವ್ರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಹೋಗೋಣ. ಇದೊಂದು ಫ್ರೀಡಂ ಟಿವಿ ಅರ್ಪಿಸಿರುವಂತಹ ವಿಶೇಷವಾದಂತಹ ವೇದಿಕೆಗೆ ವಿಶೇಷ ಆಹ್ವಾನಿತರು ಜಾಹ್ನವಿ ಮೇಡಮ್ ಅವರು. ಇದೀಗ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದೀರಿ, ಜಾಹ್ನವಿ ಮೇಡಮ್ ಅವರು ಒಂದು ಗಂಟೆ ಆಯ್ತು ಮಾತಾಡ್ಲಿಕ್ಕೆ ಕೊಡ್ಲಿಲ್ಲ ಅಂತ ಹೇಳಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನೀವೆಲ್ಲರೂ ಕೂಡ ಮೇಡಮ್ ಅವ್ರ ಮಾತಿಗೆ ಕಾಯ್ತಾ ಇದ್ದೀರಿ.
Yes,
ವಿಶೇಷವಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ.
thank you so much. Yes, ಒಂದು ಈ ಕಾರ್ಯಕ್ರಮಕ್ಕೆ ಕಳೆಯನ್ನ ತಂದುಕೊಟ್ಟಿದೆ ma'am. Thank you so much ಬಂದಿದ್ದಕ್ಕೆ. ಎಸ್, ನಮ್ಮ ಮಿಮಿಕ್ರಿ ಗೋಪಿ ಸರ್ ದಯಮಾಡಿ ವೇದಿಕೆಯನ್ನ ಅಲಂಕರಿಸಬೇಕು ಅಂತ ಕೇಳ್ಕೊಳ್ತೀನಿ. ಸರ್, ದಯಮಾಡಿ ವೇದಿಕೆಗೆ ಬರಬೇಕು.
ಬರ್ಲಿ ಜೋರಾದ ಚಪ್ಪಾಳೆ.
ಎಸ್, ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ ಬರಬೇಕು.
ಮತ್ತೋರ್ವ ಹಿರಿಯ ಹಾಸ್ಯ ಕಲಾವಿದ್ರು ಮಿಮಿಕ್ರಿ ಗೋಪಿ ಅಂತಾನೆ ಕೇವಲ ಭಾರತ ಕರ್ನಾಟಕ ಸೀಮಿತ ಆಗಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತು ಮಾಡ್ಕೊಂಡಂತ ಹಿರಿಯ ಕಲಾವಿದರು ಮಿಮಿಕ್ರಿ ಗೋಪಿ ಅವರು ಇದೀಗ ವಿಶೇಷ ಆಹ್ವಾನಿತರಾಗಿದ್ದಾರೆ.
ಹೌದು.
ಅದು ಸಂತೋಷ ಪಡುವಂತ ಒಂದು ಕ್ಷಣ ಅಂದ್ರೆ ತಪ್ಪಾಗ್ಲಾರ್ದು.
Yes ma'am, Freedom T V organise ಮಾಡಿರುವಂತಹ ಎರಡು ದಿನ ಮೂರು ದಿನವನ್ನ ಈ ದಿನದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ನಿನ್ನೆ ಕೂಡ ಸಾಕಷ್ಟು ಕಾಂಪಿಟೇಷನ್ಸ್ ಗಳನ್ನ ಮಾಡಿದ್ವಿ, ಆಕ್ಟಿವಿಟೀಸ್ ಅನ್ನ ಮಾಡಿದ್ವಿ. ನಿನ್ನೆ ಕೂಡ ಹಲವಾರು ಕಲಾವಿದರು ಬಂದಿದ್ರು. ಇವತ್ತು ಬಹುಮುಖ್ಯ ಸ್ಥಾನದಲ್ಲಿ ನೀವಿಬ್ರು ಬಂದಿದ್ದೀರಾ. Thank you so much. And ನಾಳೆನೂ ಕೂಡ ವೀರವನಿತೆ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತ ಐದು ನಡೆಯುತ್ತೆ. ಸೊ ಹಲವಾರು ಮಂದಿ ಬಂದು ಸೇರೋರಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ? ಹಾಗೆ ನಿಮ್ಮ ಒಂದೆರಡು ಮಾತುಗಳನ್ನ ನಾವು ಕೇಳೋದಾದ್ರೆ ದಯಮಾಡಿ.
Thank you.